ಮೋಡದ ಭಾಷೆ ಕಲಿತವನು, ಮಾತುಗಳಿಂದಲೇ ಮನೆ ಕಟ್ಟಿದವನು, ಮೂಕ ಹೃದಯದ ಮಾತು ಕೇಳಿದವನು, ನಗುವಿನ ತಾತ್ವಿಕನು.
ನಮಸ್ಕಾರ. ತುಂಬ ದಿನಗಳ ನಂತರ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಕವಿಕುಲ ಗುರು ಅಂತ ಹೇಳಿ ತುಂಬ ಪ್ರಸಿದ್ಧಿ ಹೊಂದಿದಂತಹ dara bendre ಅವರ ಮನೆಗೆ ನಾವು ಬಂದಿದ್ದೀವಿ. Dara bendre ಅವರ ಮನೆಯೊಳಗಡೆ ಹೋಗೋಣ. ಇದು ಎಡಗಡೆ ಒಂದು ಕಟ್ಟೆ ಇದೆ, ನೋಡ್ತಾ ಇರ್ಬೋದು ನೀವೆಲ್ಲ. Bendre ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ಕವನ ನಾನು ಬರೆಯೋದಿಲ್ಲ, ಕವನ ನನ್ನ ಹತ್ರ ಬಂದು ಅದಾಗೆ ಬರೆಯುತ್ತೆ ಅಂತ ಹೇಳಿ.
ಆಹಾಹಾಹಾ. ಏನು ತೇಜಸ್ಸು, ಏನು ವರ್ಚಸ್ಸು! ಕೊಹಿನೂರ್ ವಜ್ರದ ಬಗ್ಗೆ ಕೇಳಿದ್ದೆ, ಅದು ಹಿಂಗ ಇರ್ಬೇಕು ನೋಡಪ್ಪ.
Dara Bendre ಅವರಿಗೆ ದೊರೆತಿರುವಂತಹ ಎಲ್ಲ ಪ್ರಶಸ್ತಿಗಳು, ಅವರು ಬರೆದಿರುವಂತಹ ಪುಸ್ತಕಗಳು ಎಲ್ಲ ಸಹ ಇಲ್ಲೇ ಇಟ್ಟಿದ್ದಾರೆ. ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳಿ. Jnanapita ಪ್ರಶಸ್ತಿ ಹೇಗಿರುತ್ತೆ ಅಂತ ನಾನಂತರಿಗೂ ನೋಡಿದ್ದಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೂ ನೋಡ್ತಾ ಇದ್ದೀನಿ ನೋಡಿ jnanapita ಪ್ರಶಸ್ತಿ ಹೇಗಿರುತ್ತೆ ಅಂತ.
ಆ್ಯಕ್ಚುಲಿ ಬೇಸರದ ಸಂಗತಿ ಏನಂದರೆ ಮನೆ ಒಳಗಡೆ ವೀಡಿಯೋನೇ ಮಾಡೋಕ್ಕೆ ಬಿಡೋದಿಲ್ಲ. ಆದರೂ ಆದಷ್ಟು ವೀಡಿಯೋ ಮಾಡಿದ್ದೀನಿ. ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಈ ಸಾಧನ ಕೆರೆ ಅತ್ತ ಮುಖ ಮಾಡಿದವರು ಎಷ್ಟು ಜನನೋ, ಇಲ್ಲಿ ಬಂದು ಸಾಧನೆ ಮಾಡಿದವರು ಎಷ್ಟು ಜನನೋ ಗೊತ್ತಿಲ್ಲ. ಆದರೆ ಏನೋ ಒಂದು ಸಾಧನೆ ಮಾಡಬೇಕಂತ ಹೇಳಿ ನೂರಾರು ಲಕ್ಷಾಂತರ ಜನ ಅಂತರ್ಕು ಈ ಒಂದು Dharwad ಕ್ಕೆ ಬರೋದನ್ನು ನಾವು ನೋಡ್ತಾ ಇರ್ಬೋದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ tata, bye bye, take care.